ಪ್ರವಚನಗಳ ಮೂಲಕ ಭಕ್ತರ ಮನ ಸೆಳೆದ ಸ್ವಾಮೀಜಿ ಇನ್ನು ನೆನಪು ಮಾತ್ರ. ಹಳಿಯಾಳ ತಾಲೂಕಿನ ಕೆಕ್ಕೆಹಳ್ಳಿ ಗ್ರಾಮದ ಸ್ವಾಮಿ ಸದಾನಂದ ಕಮ್ಮಾರ್ ಕೆಲ ಕಾಲದ ಅನಾರೋಗ್ಯದ ಪರಿಣಾಮ ಗುರುವಾರ ಇಹಲೋಕ ತ್ಯಜಿಸಿದರು. ಸ್ವಾಮೀಜಿ ಅವರು ಕಳೆದ ನಾಲ್ಕು ದಶಕಗಳಿಂದ ಪ್ರವಚನಗಳನ್ನು ನೀಡುವುದರ ಮೂಲಕ ಭಕ್ತರ ಮನಗೆದ್ದಿದ್ದರು. ಮೃತರು ಅಪಾರ ಭಕ್ತವೃಂದದವರನ್ನು ಅಗಲಿದ್ದಾರೆ. ಶ್ರೀಗಳು ಯುವ ಪ್ರಾಯದಲ್ಲಿಯೇ ಅಧ್ಯಾತ್ಮದೆಡೆಗೆ ವಾಲಿದರು. ಆರೂಢ ಧಾರ್ಮಿಕ ಸಂಪ್ರದಾಯದ ಮಾರ್ಗದಲ್ಲಿ ಕೆಕ್ಕೆಹಳ್ಳಿ ನಿತ್ಯಾನಂದ ಆಶ್ರಮದಲ್ಲಿ ಅಧ್ಯಯನ ಆರಂಭಿಸಿದರು. ನವರಾತ್ರಿ ಸಂದರ್ಭದಲ್ಲಿ ದೇವಿ ಪುರಾಣ, ಶ್ರಾವಣ ಮಾಸದಲ್ಲಿ ಶ್ರೀ ಸಿದ್ಧಾರೂಢ ಚರಿತ್ರೆ ಪಾರಾಯಣ ಮಾಡುತ್ತಿದ್ದ ಶ್ರೀಗಳು ನಾಡಿನ ವಿವಿಧೆಡೆ ಆರೂಢ ಸಂಪ್ರದಾಯದ ಮಠಗಳಲ್ಲಿ ಆಯೋಜಿಸಲಾಗುತ್ತಿದ್ದ ಧಾರ್ಮಿಕ ಆಧ್ಯಾತ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುತ್ತಿದ್ದರು. ಸರಳ ಸ್ವಭಾವದವರಾದ ಇವರು ಸರ್ವಧರ್ಮೀಯರನ್ನು ಪ್ರೀತಿಸುತ್ತಿದ್ದರು. ಸರ್ವಧರ್ಮೀಯರ ಸಮಾವೇಶ ಸೇರಿದಂತೆ ವಿವಿಧ ಸಮುದಾಯದವರು ಆಯೋಜಿಸುತ್ತಿದ್ದ ಮತೀಯ ಸಾಮರಸ್ಯತಾ ಸಮ್ಮೇಳನದಲ್ಲಿ ಪಾಲ್ಗೊಂಡು ಸಾಮರಸ್ಯತೆ ಸಹಬಾಳ್ವೆಗೆ ಒತ್ತು ಕೊಡುತ್ತಿದ್ದ ಇವರು ಹಳಿಯಾಳ ಸೇರಿದಂತೆ ಅಕ್ಕಪಕ್ಕದ ತಾಲೂಕುಗಳಲ್ಲಿ ಅಪಾರ ಭಕ್ತ ಬಳಗವನ್ನು ಹೊಂದಿದರು. ಇವರು ಅಗಲಿಕೆಗೆ ದೇವರು ಶಕ್ತಿ ಭರಿಸಲಿ ಹಾಗೂ ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಎಲ್ಲ ಭಕ್ತವೃಂದದವರು ಕಂಬನಿ ಮಿಡಿದಿದ್ದಾರೆ. ಹಾಗೂ ಕಾಳಿ ಡಿಜಿಟಲ್ ವಾಹಿನಿಯಿಂದ ಭಾವಪೂರ್ಣ ಶ್ರದ್ಧಾಂಜಲಿ.